ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ಐದು ದಿನದಿಂದ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ಭೀಕರವಾಗ್ತಿದೆ, ಭೀಕರತೆಯ ಉತ್ತುಂಗಕ್ಕೆ ಏರಿದೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಕಡೆ ಇಸ್ರೇಲ್ ಅವರು ಇರಾನ್ ಮೇಲೆ ಯುದ್ಧವನ್ನು ನಿಲ್ಲಿಸ್ತಾ ಇಲ್ಲ. ಬ್ಯಾಲಿಸ್ಟಿಕ್ ಕ್ಷಿಪಣಿ ಇರ್ಬೋದು ಮತ್ತು ತೈಲ ಸಂಸ್ಕರಣಾ ಘಟಕದ ಮೇಲೆ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಇಸ್ರೇಲ್ ಇರಾನಿನ ಮೇಲೆ ದಾಳಿಯನ್ನು ಮಾಡ್ತಿದೆ. ಮತ್ತೊಂದು ಕಡೆ ಇರಾನ್ ಕೂಡ ತನ್ನ ಪ್ರಾಕ್ಸಿ ವಾರ್ಗಳ ಮುಖಾಂತರ ಮತ್ತು ತನ್ನ ಕುತಂತ್ರ ಬುದ್ಧಿಯ ಮುಖಾಂತರ, ಅದು ಹಿಜ್ಬುಲ್ಲಾ ಇರ್ಬೋದು ಮತ್ತು ಹಮಾಸ್ ಬಂಡುಕೋರರು ಅಥವಾ ಹಮಾಸ್ ಭಯೋತ್ಪಾದಕರನ್ನ ಬಿಟ್ಟು ಇಸ್ರೇಲ್ನ ಅನೇಕ ಸಿಟಿಗಳ ಮೇಲೆ ತನ್ನ ದಾಳಿಯನ್ನು ಮುಂದುವರಿಸಿದೆ. ಇಸ್ರೇಲ್ನ ಕೂಡ ಇಸ್ರೇಲ್ನಲ್ಲೂ ಕೂಡ ಸರಿಸುಮಾರು ಹತ್ತರಿಂದ ಹದಿನೈದು ಜನ ಮೃತಪಟ್ಟಿರುವ ಬಗ್ಗೆ ಇದೀಗ ಖಚಿತವಾದ ಮಾಹಿತಿ ಬರ್ತಾ ಇದೆ. ಜೊತೆಗೆ ಇರಾನಿನ ಸರಿಸುಮಾರು ಐದುನೂರಕ್ಕೂ ಹೆಚ್ಚು ನಾಗರಿಕರು ಇಸ್ರೇಲ್ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತದೆ. ನಿನ್ನೆ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅದೇನೆಂದರೆ, ಒಂದು ನ್ಯೂಸ್ ಚಾನೆಲ್, ರಾಷ್ಟ್ರೀಯ ನ್ಯೂಸ್ ಚಾನೆಲ್ನ ಇರಾನಿನ ರಾಷ್ಟ್ರೀಯ ಮಾಧ್ಯಮದ ವರದಿಗಾರ್ತಿ ಓದ್ತಾ ಇರುವಾಗ ಮತ್ತು ತಮ್ಮ ಮೇಲೆ ಏನೂ ದಾಳಿ ಆಗಿಲ್ಲ, ನಾವು ಇಸ್ರೇಲ್ನ ಮಣಿಸಿದ್ದೇವೆ ಅಂತ ವರದಿಯನ್ನು ಕೊಡ್ತಾ ಇರುವಾಗ ನೇರವಾಗಿ ಸ್ಟುಡಿಯೋ ಮೇಲೆ ಇಸ್ರೇಲ್ ಬಾಂಬ್ ಹಾಕತ್ತೆ. ಅದಾದ ನಂತರ ಸ್ಟುಡಿಯೋ ಛಿದ್ರ ಛಿದ್ರವಾಗುತ್ತೆ, ಇಡೀ ದೊಡ್ಡ ಸ್ಟುಡಿಯೋ ಬೆಂಕಿಯಿಂದ ಆಹುತಿ ಆಗುತ್ತೆ. ಆಗ ನಿರೂಪಕಿ ಕಡೆ ಓಡುವಂಥ ಸನ್ನಿವೇಶ ಇದೀಗ ವೈರಲ್ ಆಗ್ತದೆ. ಇವೆಲ್ಲದರ ನಡುವೆ ಇಸ್ರೇಲ್ ಇರಾನಿನ ಮೇಲೆ ಯಾಕೆ ಯುದ್ಧ ಮಾಡ್ತು ಸಡನ್ ಆಗಿ? ಅಂಥ ದೊಡ್ಡ ಯುದ್ಧಕ್ಕೆ ಏನು ಕಾರಣ? ಅಮೆರಿಕ ಮತ್ತು ರಷ್ಯಾದ ಪಾತ್ರವೇನು? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ ನಾಲ್ಕೈದು ದಿನದಿಂದ ಇವತ್ತು ಐದನೇ ದಿನ ಇಸ್ರೇಲ್ ಇರಾನಿನ ಮೇಲೆ ಅತ್ಯಂತ ಘೋರವಾದ ಯುದ್ಧವನ್ನು ಸಾರಿದೆ. ಇಸ್ರೇಲ್ನ ಅಧ್ಯಕ್ಷರಾದಂಥ ಬೆಂಜಮಿನ್ ನೆತನ್ಯಾಹು ಅವರು ಇಸ್ರೇಲ್ನ ಭಯೋತ್ಪಾದಕ ರಾಷ್ಟ್ರಕ್ಕೆ ಹೋಲಿಸಿದ್ದಾರೆ ಮತ್ತು ಎಲ್ಲಿ ಭಯೋತ್ಪಾದನೆ ಇರುತ್ತೆ, ಎಲ್ಲಿ ನಮ್ಮ ವಿರುದ್ಧ ನೇರವಾಗಿ ಹೋರಾಟವನ್ನು ಮಾಡದೆ ಪ್ರಾಕ್ಸಿ ಯುದ್ಧಗಳ ಮುಖಾಂತರ, ಅದರಲ್ಲೂ ಹಮಾಸ್ ಮತ್ತು ಹಿಜ್ಬುಲ್ಲಾ ಎನ್ನುವ ಸಂಘಟನೆಯಿಂದ ನಮ್ಮ ಮೇಲೆ ಬೆಟ್ ಬೆಂಬಿಡದ ಯುದ್ಧವನ್ನು ಮಾಡ್ತಿದ್ದಾರೆ, ನಮ್ಮ ನಾಗರಿಕರ ಮೇಲೆ ದಾಳಿಯನ್ನು ಮಾಡ್ತಿದ್ದಾರೆ, ನಮ್ಮ ಸಿಟಿಗಳ ಮೇಲೆ ದಾಳಿ ಮಾಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಇದೀಗ ಇಸ್ರೇಲ್ನ ಮೇಲೆ ನೇರವಾದ ರಾಷ್ಟ್ರೀಯ ಯುದ್ಧವನ್ನು ಘೋಷಣೆ ಮಾಡಿದೆ. ಇದಕ್ಕೆ ಪ್ರಪಂಚದಾದ್ಯಂತ ಅನೇಕ ವ್ಯತಿರಿಕ್ತವಾದ ಹೇಳಿಕೆಗಳು ಬರ್ತದೆ. ಒಂದು ಕಡೆ ಅಮೆರಿಕ ಸೈಲೆಂಟಾಗಿ ಕೂತ್ಕೊಂಡು ಬಿಡುತ್ತೆ, ಮತ್ತೊಂದು ಕಡೆ ರಷ್ಯಾದ ಅಧ್ಯಕ್ಷರಾದಂಥ ಪುಟಿನ್ ಅವರು ಟ್ರಂಪ್ ಅವರ ಜೊತೆ ಎರಡು ಗಂಟೆಗಳ ಕಾಲ ಫೋನ್ ಸಂಭಾಷಣೆಯನ್ನ ಮಾತಾಡಿ ಈ ಯುದ್ಧಕ್ಕೆ ನೇರವಾಗಿ ಫ್ರಾನ್ಸ್ ಮತ್ತು ಯು ಕೆ ಕಾರಣ ಎನ್ನುವಂಥ ಒಂದು ಅಸಮಾಧಾನವನ್ನು ಹೊರಹಾಕಿದ್ದಾರೆ ಮತ್ತು ಯುದ್ಧವನ್ನು ನಿಲ್ಲಿಸುವಂತೆ ಕೂಡ ಇದೀಗ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಹೇಳಿದ್ದಾರೆ. ಇದೆಲ್ಲದರ ನಡುವೆ ಯಾಕೆ ಯುದ್ಧ ಸ್ಟಾರ್ಟ್ ಆಯಿತು, ಈ ಯುದ್ಧಕ್ಕೆ ಯಾವ ಎರಡು ಮುಖ್ಯ ದೇಶಗಳು ಕಾರಣ ಎನ್ನುವುದನ್ನು ನೋಡ್ತಾ ಹೋದ್ರೆ ನೋಡಿ, ಇರಾನ್ ಅಂದ್ಕೂಡಲೇ ಅದು ಪ್ರಪಂಚದ ಮೂರನೆಯ ತೈಲ ಪೂರೈಕೆ ಅಂತ ಪೂರೈಕೆಯನ್ನು ಮಾಡ್ತಾ ಇರುವಂಥ ದೊಡ್ಡ ರಾಷ್ಟ್ರವಾಗಿದೆ. ಅಂದರೆ ತೈಲ ಪೂರೈಕೆಯಲ್ಲಿ ಅತ್ಯಂತ ದೊಡ್ಡ ಉನ್ನತ ಮಟ್ಟದ ಒಂದು ಸ್ಥಾನವನ್ನು ಗಳಿಸಿದೆ. ರಷ್ಯಾ ಮತ್ತು ಅಮೆರಿಕದ ನಂತರ ದೇಶಕ್ಕೆ ಅಥವಾ ಇಡೀ ಪ್ರಪಂಚಕ್ಕೆ ತೈಲವನ್ನು ಪೂರೈಕೆ ಮಾಡುವಂಥ ಮೂರನೇ ಅತಿ ದೊಡ್ಡ ರಾಷ್ಟ್ರ ಅಂದರೆ ಅದು ಇರಾನ್. ಹೀಗಾಗಿ ಇರಾನ್ದಲ್ಲಿ ಒಂದು ಮುಸ್ಲಿಂ ಕಂಟ್ರಿ ಆಗಿರುತ್ತೆ ಮತ್ತು ಮುಸ್ಲಿಂ ಧೋರಣೆಯನ್ನು ತೊಳೆದಿರುವಂಥ ಒಂದು ಕಂಟ್ರಿ ಆಗಿರುತ್ತೆ. ಹಾಗಾಗಿ ಅದರ ವಿರುದ್ಧ ಇಸ್ರೇಲ್ ಯಾವತ್ತೂ ಕತ್ತಿ ಮಸೆಯನ್ನು ಮಸಿತಾ ಇತ್ತು. ಯಾಕಂದರೆ ಇಸ್ರೇಲ್ ಅದು ಯಹೂದಿ ರಾಷ್ಟ್ರವಾಗುತ್ತೆ, ಅಲ್ಲಿ ನಾನ್ ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರು ಇರುವಂಥ ಒಂದು ರಾಷ್ಟ್ರವಾಗುತ್ತೆ ಮತ್ತು ನಾನ್ ಮುಸ್ಲಿಮ್ಸ್ ಜೊತೆ ಮರ್ಜ್ ಆಗಿರುವಂಥ ಕ್ರಿಶ್ಚಿಯನ್ ಇರ್ತಾರಲ್ಲ ಯಹೂದಿ ಅಂತ, ಹಾಗಾಗಿ ಅವರ ಒಂದು ದೇಶವಾಗಿರುತ್ತೆ. ಅಲ್ಲಿ ಅತ್ಯಂತ ಉನ್ನತವಾದ ಟೆಕ್ನಾಲಜಿ ಇದೆ. ಅದರಲ್ಲೂ ಮಹಿಳೆಯರು ಗರಿಷ್ಠ ಪ್ರಮಾಣದಲ್ಲಿ ಮಿಲಿಟರಿಗೆ ಸೇರ್ಕೊಂಡಿರುತ್ತೆ. ಅಂದರೆ ಎಲ್ಲಿ ಮಹಿಳೆಯರು ಸ್ಟ್ರಾಂಗ್ ಆಗಿರುತ್ತೆ ಅದು ದೇಶ ಸುಭದ್ರವಾಗಿರುತ್ತೆ ಮತ್ತು ಅನೇಕ ರೀತಿಯ ಡೆವಲಪ್ಮೆಂಟನ್ನು ಕಾಣುತ್ತೆ ಅಂತ ಹೇಳ್ಬೋದು. ಇವೆಲ್ಲದರ ನಡುವೆ ಇದೀಗ ಯಾಕೆ ಸಡನ್ ಆಗಿ ಇಸ್ರೇಲ್ ಇರಾನಿನ ಮೇಲೆ ಯುದ್ಧವನ್ನು ಸಾರ್ತು ಎನ್ನುವುದನ್ನು ನೋಡ್ತಾ ಹೋದರೆ, ಕಳೆದ ಇಪ್ಪತ್ತು ದಿನಗಳ ಹಿಂದೆ ಒಂದು ಇರ್ ಇಸ್ರೇಲ್ನ ಗುಪ್ತಚರ ಇಲಾಖೆಗೆ ಒಂದು ಮಾಹಿತಿ ಬರುತ್ತೆ. ಅದೇನೆಂದರೆ, ಇರಾನ್ ಅತ್ಯಂತ ವೇಗದಲ್ಲಿ ಅತ್ಯಂತ ಉನ್ನತ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಪರಮಾಣು ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬೆಳೆಸ್ತಾ ಇದೆ. ಪರಮಾಣು ಶಸ್ತ್ರಾಸ್ತ್ರ ನ್ಯೂಕ್ಲಿಯರ್ ವೆಪನನ್ನು ಡೆವಲಪ್ ಮಾಡ್ತಿದೆ ಅಥವಾ ನ್ಯೂಕ್ಲಿಯರ್ ಬಾಂಬನ್ನು ಡೆವಲಪ್ ಮಾಡ್ತಿದೆ. ಆ ಟೆಕ್ನಾಲಜಿ ಹೀಗೆ ಮುಂದುವರೆದರೆ ಕೇವಲ ಹದಿನೈದು ದಿನದಲ್ಲಿ ಇರಾನ್ ಕೂಡ ಪರಮಾಣು ರಾಷ್ಟ್ರವಾಗಿ ಹೊರಹೊಮ್ಮತ್ತೆ ಎನ್ನುವಂಥ ಒಂದು ಒಂದು ದೊಡ್ಡದಾದಂಥ ಒಂದು ಸಲಹೆ ಅಥವಾ ಗುಪ್ತಚರ ಮಾಹಿತಿಯನ್ನು ಇಸ್ರೇಲ್ನ ಗುಪ್ತಚರ ಇಲಾಖೆ ಇಸ್ರೇ ಇಸ್ರೇಲ್ನ ರಾಷ್ಟ್ರಾಧ್ಯಕ್ಷರಾದಂಥ ಬೆಂಜಮಿನ್ ನ್ಯಾತಹು ನ್ಯಾತನ್ಯಾಹು ಮತ್ತು ರಕ್ಷಣಾ ಸಚಿವಾಲಯಕ್ಕೆ ಕೊಡುತ್ತೆ. ಇದರಿಂದ ಸ್ವಲ್ಪ ಮಟ್ಟಿನ ಗದರಿಗೆ ಸ್ವಲ್ಪ ಮಟ್ಟಿನ ಭಯಗೊಂಡಂಥ ಇಸ್ರೇಲ್ ಈ ಹಿಂದೆ ಮಾತುಕತೆ ಕೂಡ ನಡೆದಿತ್ತು. ಅಂದರೆ ಇಪ್ಪತ್ತು ದಿನಗಳ ಹಿಂದೆ ಈ ಒಂದು ಗುಪ್ತಚರ ಇಲಾಖೆ ವರದಿ ಕೊಡುತ್ತೆ. ಇದರ ಹಿಂದೆ ಇರಾನ್ ಮತ್ತು ಇಸ್ರೇಲ್ ನಡುವೆ ಕೆಲವೊಂದು ರಾಜತಾಂತ್ರಿಕ ಒಪ್ಪಂದ ಕೂಡ ಅಥವಾ ಮಾತುಕತೆ ಆಗಿತ್ತು. ಆದರೆ ಇರಾನ್ ಅದಕ್ಕೆ ಸೊಪ್ಪನ್ನು ಹಾಕಲ್ಲ, ವ್ಯತಿರಿಕ್ತವಾಗಿ ಮಾತನಾಡುತ್ತೆ. ಇವೆಲ್ಲದರ ಮುನ್ಸೂಚನೆಯಿಂದ ಇಸ್ರೇಲ್ ಗೊತ್ತಾಗುತ್ತೆ, ಇಲ್ಲ ಇರಾನ್ದಲ್ಲಿ ಏನೋ ಒಂದು ಕುತಂತ್ರ ನಡೀತದೆ, ನಮ್ಮ ಮಾತುಕತೆಯೇ ಕೂಡ ಇರಾನ್ ಒಪ್ತಾ ಇಲ್ಲ ಅಂದಮೇಲೆ ಅಲ್ಲಿ ಏನೋ ಒಂದು ಎಡವಟ್ಟಾಗಿದೆ ಅಥವಾ ಅಲ್ಲಿ ಏನೋ ಒಂದು ಮಿಸ್ ಹೊಡಿತದೆ ಅನ್ನೋ ದೃಷ್ಟಿಯಲ್ಲಿ ಗುಪ್ತಚರ ಇಲಾಖೆ ಸಂಕ್ಷಿಪ್ತವಾದ, ಸುದೀರ್ಘವಾದ ಅಥವಾ ಕ್ಲಿಷ್ಟವಾದ ಮಾಹಿತಿಯನ್ನು ಸಂಗ್ರಹಣ ಮಾಡುತ್ತೆ. ಅದೇನೆಂದರೆ, ರಷ್ಯಾದಿಂದ ಪ್ರಚೋದಿತಗೊಂಡಂಥ ರಷ್ಯಾ ಟೆಕ್ನಾಲಜಿ ಅಥವಾ ರಷ್ಯಾದಿಂದ ಒಂದು ಸಲಹೆಯನ್ನು ಪಡೆದಂಥ ಇರಾನ್ ಅತ್ಯಂತ ವೇಗದಲ್ಲಿ ಪರಮಾಣು ಶಸ್ತ್ರಾಸ್ತ್ರ ಮತ್ತು ಪರಮಾಣು ಕೇಂದ್ರವನ್ನು ಡೆವಲಪ್ ಮಾಡ್ತದೆ. ಇದು ಹೀಗೆ ಮುಂದುವರೆದರೆ ಕೇವಲ ಹದಿನೈದು ದಿನದಲ್ಲಿ ಆ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಪರಮಾಣು ಬಾಂಬ್ ಇರಾನ್ದಲ್ಲಿ ರೆಡಿಯಾಗುತ್ತೆ. ಅದರ ಮುಖಾಂತರ ನಮ್ಮ ಇಸ್ರೇಲ್ಗೆ ಬೆದರಿಕೆ ಒಡ್ಡುವಂಥ ಮತ್ತು ನಾವು ಅದರ ಮಾತನ್ನು ಕೇಳಿಲ್ಲ ಅಂದರೆ ನಮ್ಮ ಮೇಲೆ ಪರಮಾಣು ಶಸ್ತ್ರಾಸ್ತ್ರವನ್ನು ಉಪಯೋಗಿಸುವಂಥ ಒಂದು ಸನ್ನಿವೇಶಕ್ಕೂ ಇರಾನ್ ಮುಂದಾಗತ್ತೆ ಎನ್ನುವಂಥ ಒಂದು ಪೂರ್ವ ನಿಯೋಜಿತ ಗುಪ್ತಚರ ಇಲಾಖೆಯ ಮಾಹಿತಿಯಿಂದ ಆಕ್ರೋಶಗೊಂಡಂಥ ಇಸ್ರೇಲ್ ನೇರವಾಗಿ ಬೇರೆ ಬೇರೆ ಲೆಕ್ಕದಲ್ಲಿ ನಮ್ಮ ಮೇಲೆ ಪ್ರಾಕ್ಸಿ ಯುದ್ಧಗಳಾಗುತ್ತೆ, ನಮ್ಮ ಮೇಲೆ ಭಯೋತ್ಪಾದನಾ ಚಟುವಟಿಕೆ ಆಗುತ್ತೆ, ನಮ್ಮ ಮೇಲೆ ಹಮಾಸ್ ಉಗ್ರರು ಅಟ್ಯಾಕ್ ಮಾಡ್ತಾರೆ, ನಮ್ಮ ಮೇಲೆ ಹಿಜ್ಬಲ್ ಹಿಜ್ಬುದ್ದೀನ್ ಹಿಜ್ಬುಲ್ಲಾ ಮುಜಾ ಮುಜಾಹುದ್ದೀನ್ ಉಗ್ರರು ಅಟ್ಯಾಕ್ ಮಾಡ್ತಾರೆ ಅನ್ನುವ ಒಂದು ಪರೋಕ್ಷ ಹೇಳಿಕೆಯನ್ನು ಇಟ್ಕೊಂಡು ಇರಾನಿನ ಮೇಲೆ ಕಂಟಿನ್ಯೂಸ್ ಆಗಿ ಐದು ದಿನಗಳಿಂದ ದಾಳಿ ಮಾಡ್ತಿದೆ. ಅದರಲ್ಲೂ ಈಗಾಗಲೇ ಇಸ್ರೇಲ್ ಕೇವಲ ಎರಡನೇ ದಿನಕ್ಕೆ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಕೇಂದ್ರದ ಮೇಲೆ ದಾಳಿ ಮಾಡಿ ಒಂಬತ್ತು ಅಣುವಿಜ್ಞಾನಿಗಳನ್ನು, ಸೈಂಟಿಸ್ಟನ್ನು ಕೊಂದು ಬಿಸಾಡಿತ್ತು. ಅದರ ಜೊತೆಗೆ ಸೇನಾ ಮುಖ್ಯಸ್ಥರನ್ನು ಹೊಡೆದು ಬಿಸಾಡಿತ್ತು. ಇವೆಲ್ಲವನ್ನ ನೋಡ್ತಾ ಇದ್ರೆ ಇಸ್ರೇಲ್ನ ಲೆಕ್ಕಾಚಾರ ಪಕ್ಕಾ ಆಗಿದೆ. ಅದೇನೆಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ವಿರೋಧಿಯಾದಂಥ ಇರಾನ್ ಪರಮಾಣು ಅಸ್ತ್ರವಾಗಿ, ಪರಮಾಣು ಶಸ್ತ್ರಾಸ್ತ್ರ ದೇಶವಾಗಿ ಹೊರಹೊಮ್ಮಬಾರದು. ಈಗಾಗಲೇ America, Russia, France, China, India ಮತ್ತು ಪಾಕಿಸ್ತಾನ ಜೊತೆ ಪರಮಾಣು ಶಸ್ತ್ರಾಸ್ತ್ರ ಇದೆ. ಅದರಲ್ಲೂ ಅಣುಬಾಂಬ್ ಎನ್ನುವಂಥ ಒಂದು ವಿಚಿತ್ರವಾದ ದೇಶವನ್ನ, ಪ್ರಪಂಚವನ್ನು ಸುಡುವಂಥ ಬಾಂಬ್ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ರಾಷ್ಟ್ರಗಳನ್ನ ಬಿಟ್ಟು ನಮ್ಮ ವಿರೋಧಿಯಾದಂಥ ಇರಾನ್ ಇರಾನ್ ಯಾವುದೇ ಕಾರಣಕ್ಕಿಂತ ಅಣುಬಾಂಬ್ ಹೊಂದಿರುವ ದೇಶ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ, ಅದರ ಮೂಲಕ್ಕೆ ಬುಡಕ್ಕೆ ಬೆಂಕಿ ಇಡುವ ದೃಷ್ಟಿಯಲ್ಲಿ ಇಸ್ರೇಲ್ ಇರಾನಿನ ಅಣ್ವಸ್ತ್ರ ಸಂಗ್ರಹ ಮತ್ತು ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡುತ್ತೆ ಮತ್ತು ಅಲ್ಲಿ ಸುಟ್ಟು ಬೂದಿ ಮಾಡುತ್ತೆ. ಹಾಗಾಗಿ ಇದರ ಹಿನ್ನೆಲೆ ಒಂದೇ ಅಂದರೆ ಇದಕ್ಕೆ ಪ್ರಚೋದಿತವಾಗಿ ಎಲ್ಲವನ್ನೂ ಸಪೋರ್ಟ್ ಮಾಡ್ದ ಮಾಡ್ತಾ ಇದ್ದದ್ದು ಅಮೇರಿಕ. ಯಾಕಂದರೆ ಅಮೇರಿಕ ಮತ್ತು ರಷ್ಯಾಕ್ಕೆ ಈ ಹಿಂದಿನಿಂದ ಸರಿಸುಮಾರು ಎಪ್ಪತ್ತು ವರ್ಷಗಳಿಂದ ಶೀತಲ ಸಮರ ನಡೀತಾನೆ ಇದೆ. ಆದರೂ ಇಬ್ಬರು ರಾಷ್ಟ್ರಾಧ್ಯಕ್ಷರು ಮಾತನಾಡ್ಕೊಳ್ತಾನೆ ಇರ್ತಾರೆ, ಸ್ನೇಹ ಸಂಬಂಧದ ಕೈ ಚಾಚ್ತಾರೆ. ಎಲ್ಲದರ ನಡುವೆಯೂ ಕೂಡ ಎರಡು ರಾಷ್ಟ್ರಗಳ ಮಧ್ಯೆ ದೊಡ್ಡ ಸಂಘರ್ಷವಿದೆ. ಅದು ಶೀತಲ ಸಮರ ಅಂತಾರೆ ಅಥವಾ ಕೋಲ್ಡ್ ವಾರ್ ಅಂತ ಹೇಳ್ತಾರೆ. ಆದರೆ ನೇರವಾಗಿ ಯಾರೂ ಕೂಡ ಅಮೆರಿಕದ ಅಧ್ಯಕ್ಷರಾಗಿ ಇಲ್ಲಿಯ ತನಕ ಯಾರು ಕೂಡ ರಷ್ಯಾದ ವಿರುದ್ಧ ನೇರವಾಗಿ ದಾಳಿಯನ್ನು ಮಾಡಿಲ್ಲ ಅಥವಾ ಯುದ್ಧ ವಿಮಾನಗಳನ್ನು ಹಾರಿಸಿಲ್ಲ. ರಷ್ಯಾದಲ್ಲೂ ಕೂಡ ರಷ್ಯಾದವರು ನೇರವಾಗಿ ಅಮೆರಿಕದ ವಿರುದ್ಧ ಯುದ್ಧ ವಿಮಾನಗಳನ್ನು ಹಾರಿಸಿಲ್ಲ, ಜೊತೆಗೆ ಅಮೆರಿಕವನ್ನು ಬೈದಿಲ್ಲ. ಆದರೆ ಅವರ ನಡುವೆ ಇದ್ದಂಥ ಸಂಘರ್ಷ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಅದು ಹೇಗೆ ಅಂದರೆ ಬೇರೆ ರಾಷ್ಟ್ರಗಳನ್ನ ಉಪಯೋಗಿಸಿಕೊಂಡು ಬೇರೆ ರಾಷ್ಟ್ರಗಳ ಮೇಲೆ ಕಚ್ಚಾಟವನ್ನು ಮಾಡಿಕೊಂಡು ಅಥವಾ ಅವರ ಮಿದ್ ಮಧ್ಯೆ ಬಿರುಕನ್ನು ತಂದು ತಮ್ಮ ಬೆಳೆಯನ್ನು ಬೆಳೆಸ್ಕೊಳ್ತದೆ. ಹೀಗಾಗಿ ಇಸ್ರೇಲ್ ಯಾವಾಗ ಹದಿನಾಲ್ಕನೇ ಅತ್ಯಂತ ಪ್ರಮುಖ ಘಟ್ಟವಾದ ಪಾರ್ಸಿಯಲ್ಲಿ ನಿನ್ನೆ ತೈಲ ಸಂಸ್ಕರಣಾ ಘಟಕದ ಮೇಲೆ ದಾಳಿ ಮಾಡಿ ಅದು ಸುಟ್ಟು ಬೂದಿ ಮಾಡ್ತಲ್ಲ, ಆವಾಗಲೇ ಮತ್ತೊಂದು ಸ್ಟೆಪ್ಪಿಗೆ ಹೋಗಿತ್ತು. ಅದರ ಹಿಂದೆ ಇಸ್ರೇಲ್ ಇದೆ ಅನ್ನುವ ಕಾರಣಕ್ಕಾಗಿ, ಅಂದರೆ ಇಸ್ರೇಲ್ ಹಿಂದೆ ಅಮೆರಿಕ ಇದೆ ಅನ್ನುವ ಕಾರಣಕ್ಕಾಗಿ. ಯಾಕಂದರೆ ಇರಾನಿನ ಪರಮಾಣು ಶಸ್ತ್ರಾಸ್ತ್ರಗಳ ಸಂಗ್ರಹದ ಹಿಂದೆ ರಷ್ಯಾ ಇರೇ ಇದೆ ಅನ್ನುವುದು ಇಸ್ರೇಲ್ನ ಗುಪ್ತಚರ ಇಲಾಖೆಯಿಂದ ನೇರವಾಗಿ ಅಮೆರಿಕಕ್ಕೂ ಮಾಹಿತಿ ಹೋಗಿತ್ತು. ಯಾಕಂದರೆ ರಷ್ಯಾ ತನ್ನ ದೇಶದಲ್ಲಿ ಇರುವಂಥ ಪರಮಾಣು ಸಂಗ್ರಹದ ಜೊತೆಗೆ ಅಥವಾ ಅಣ್ವಸ್ತ್ರ ಸಂಗ್ರಹದ ಜೊತೆಗೆ ಇರಾನ್ದಲ್ಲೂ ಕೂಡ ಅದನ್ನು ಡೆವಲಪ್ ಮಾಡ್ತಾ ಇತ್ತು. ಜೊತೆಗೆ ಅಮೆರಿಕ ಕೂಡ ತನ್ನ ದೇಶದಲ್ಲಿರುವಂಥ ಪರಮಾಣು ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳು ಅಥವಾ ಅಣುಬಾಂಬ್ಗಳ ಬಿಟ್ಟು ಪಾಕಿಸ್ತಾನದಲ್ಲೂ ಕೂಡ ಅಣುಬಾಂಬ್ಗಳನ್ನು ಶಸ್ತ್ರ ಅಣುಶಸ್ತ್ರಾಸ್ತ್ರಗಳನ್ನ ಸಂಗ್ರಹ ಮಾಡ್ತಿದ್ದು ಇದೇ ಕಾರಣಕ್ಕಾಗಿ. ಯಾಕಂದರೆ ಪಾಕಿಸ್ತಾನದಲ್ಲಿ ಇದ್ದರೆ ಅದು ರಷ್ಯಾದ ಮೇಲೆ ಅಟ್ಯಾಕ್ ಮಾಡ್ಬೋದು ಅಥವಾ ಚೀನಾದ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಪಾಕಿಸ್ತಾನವನ್ನು ಕೈಗೊಂಬೆಯನ್ನು ಮಾಡಿ ಅವರಿಗೆ ಎಫ್ ಸಿಕ್ಸ್ಟೀನ್ ಅನ್ನೋ ವಿಮಾನವನ್ನು ಪುಕ್ಸಟ್ಟೆ ಕೊಟ್ಟಿದ್ದಾಗಿರ್ಬೋದು ಅಥವಾ ಅನೇಕ ಅನೇಕ ಸಲಹೆಗಳನ್ನು ಅನೇಕ ಸಹಾಯವನ್ನು ಮಾಡಿದ್ದು ಕೂಡ ಇದೇ ಕುತಂತ್ರಿ ಅಮೆರಿಕ. ಹೀಗಾಗಿ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ನಡೀತಾ ಇರುವಂಥ ಈ ಭಯ ಭೀಕರ ರಣರೋಚಕ ಅಥವಾ ಕೆಟ್ಟ ಯುದ್ಧ ಇದೆಯಲ್ಲ, ಅದಕ್ಕೆ ಅಮೆರಿಕ ಮತ್ತು ರಷ್ಯಾವೇ ಕಾರಣ ಅಂತ ಹೇಳ್ಬೋದು. ಏನೇ ಆಗಲಿ ಇಂಥ ಯುದ್ಧ ಇನ್ನು ಮುಂದೆ ನಡಿಬಾರ್ದು. ಇಂಥ ಯುದ್ಧದಿಂದ ಸಾವಿರಾರು ಜನ ಮಾರಣಹೋಮವನ್ನು ಒಪ್ತಾರೆ ಮತ್ತು ಇಡೀ ಪ್ರಪಂಚಕ್ಕೆ ಬೇಕಾಗಿರುವಂಥ ಸದ್ಯದ ಒಂದು ಇಪ್ಪತ್ತು ಮೂವತ್ತು ವರ್ಷ ತೈಲ ಅನಿವಾರ್ಯವಾಗುತ್ತೆ. ಮುಂದೆ ಎಲೆಕ್ಟ್ರಿಸಿಟಿ ಡೆವಲಪ್ ಆಗ್ಬೋದು, ಎಲೆಕ್ಟ್ರಿಕ್ ವೆಹಿಕಲ್ ಡೆವಲಪ್ ಆಗ್ಬೋದು, ಆದರೂ ಕೂಡ ತೈಲ ಬೇಕೇ ಆಗುತ್ತೆ. ಒಂದು ವೇಳೆ ಪ್ರಪಂಚದ ಮೂರನೇ ಅತ್ಯಂತ ದೊಡ್ಡ ರಾಷ್ಟ್ರವಾಗಿರುವಂಥ, ಅಂದರೆ ತೈಲ ಪೂರೈಕೆಯಲ್ಲಿ ದೊಡ್ಡ ರಾಷ್ಟ್ರವಾಗಿರುವಂಥ ಇರಾನ್ ಸುಟ್ಟು ಬೂದಿ ಆದರೆ, ತೈಲ ಸಂಗ್ರಹಣಾ ಘಟಕಗಳು ನಾಶವಾದರೆ ಇಡೀ ಪ್ರಪಂಚದ ತೈಲ ಬೆಲೆಗೆ ಏರಿಕೆ ಆಗುತ್ತೆ. ಅದರಿಂದ ಭಾರತಕ್ಕೂ ಕೂಡ ಅತ್ಯಂತ ದೊಡ್ಡದಾದಂಥ ಹೊಡೆತ ಬೀಳುತ್ತೆ ಮತ್ತು ಪ್ರಪಂಚದ ಈ ಜಿ ಡಿ ಪಿ ಅಥವಾ ವ್ಯವಹಾರ ಹಣಕಾಸಿನ ವ್ಯವಹಾರಗಳು ಅಲ್ಲೋಲ ಕಲ್ಲೋಲವಾಗುತ್ತೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಭಾರತಕ್ಕೂ ಕೂಡ ಸ್ವಲ್ಪ ಹಿನ್ನಡೆಯಾಗುತ್ತೆ. ಯಾಕಂದರೆ ಭಾರತ ಇಸ್ರೇಲ್ ಪರವಾಗಿದೆ, ಭಾರತ ಭಯೋತ್ಪಾದನೆ ವಿರುದ್ಧವಾಗಿದೆ, ಭಾರತಕ್ಕೆ ಟಕ್ಕರ್ ಕೊಟ್ಟಂಥ, ಭಾರತಕ್ಕೆ ಹಿಂದಿನಿಂದ ಚೂರಿ ಹಾಕಿದಂಥ ಟರ್ಕಿಯ ವಿರುದ್ಧ ವಿರೋಧಿ ರಾಷ್ಟ್ರವಾದಂಥ ಸೈಪ್ರಸ್ಸಲ್ಲೂ ಕೂಡ ಮೋದಿಯವರು ಅವರ ನೆಲದಲ್ಲಿ ನಿಂತು ಕಬ್ಜಾ ಮಾಡ್ಕೊಂಡಿರುವಂಥ ಒಂದು ಒಂದು ಕ್ಷೇತ್ರವನ್ನು ಮೋದಿಯವರಿಗೆ ಸೈಪ್ರಸ್ ಅಧ್ಯಕ್ಷರು ತೋರಿಸಿದ್ದಾರೆ. ಹೀಗಾಗಿ ಮುಂದೆ ಯಾವೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ನಮಗೆ ಟಕ್ಕರ್ ಕೊಟ್ಟಂಥ ಟರ್ಕಿಗೆ ಟರ್ಕಿ ನೆಲದಲ್ಲಿ ನಿಂತ್ಕೊಂಡು ಮೋದಿಯವರು ಯಾವ ರೀತಿಯೆಲ್ಲ ಟಾಂಗ್ ಕೊಡ್ತಾರೆ, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಯುದ್ಧ ನಾಂದಿ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸದ್ಯದ ಮಟ್ಟಿಗೆ ಮೋದಿ ಹೇಳಿದಾಗ ಇದು ಯುದ್ಧ ಕಾವಲ್ ಕಾಲವಲ್ಲ ಎನ್ನುವುದು ಒಂದು ಕಡೆ ಇಟ್ಟರೆ, ಇದು ಅಮೆರಿಕದ ಭಾಷೆಯಲ್ಲಿ ಹೇಳುವುದಾದರೆ ಇದು ಯುದ್ಧ ಕಾಲವಲ್ಲ, ಇದು ವ್ಯಾಪಾರದ ಕಾಲ. ಯುದ್ಧ ಮಾಡುವ ಪರೋಕ್ಷವಾಗಿ ಯುದ್ಧ ಮಾಡಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ವ್ಯಾಪಾರ ಮಾಡಿಕೊಳ್ಬೇಕೆನ್ನುವಂಥ ಕುತಂತ್ರ ಬುದ್ಧಿಯಿಂದ ಅಮೆರಿಕ ಇವೆಲ್ಲವನ್ನು ಹಣಿದು ಹಣಿದು ದೇಶದ ಮುಂದಿಡ್ತದೆ. ಮತ್ತು ಪರೋಕ್ಷವಾಗಿ ಯುದ್ಧ ಆದ ನಂತರ ಎಲ್ಲವೂ ಲಾಸ್ ಆದ ನಂತರ ಮತ್ತೆ ತಾನು ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ತಾನು ಯುದ್ಧವನ್ನು ಶಾಂತ ಮಾಡ್ತೇನೆ, ನನಗೆ ನೊಬೆಲ್ ಪಾರಿತೋಷಿಕ ಬೇಕು ಎನ್ನುವ ಒಂದು ದೃಷ್ಟಿಯಲ್ಲಿ ಮಾತನಾಡ್ತಾನೆ ಇರುವುದನ್ನು ನೋಡಿದ್ರೆ ಇಡೀ ಪ್ರಪಂಚದ ಯುದ್ಧಕ್ಕೆ ನೇರವಾಗಿ ಅಮೆರಿಕ ಕಾರಣ ಎನ್ನುವುದು ಈ ಎಲ್ಲ ಅಧ್ಯಯನದಿಂದ ತಿಳಿದು ಬರುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.